ನಾ ಮೊಬೈಲ್ ಒಳಗೆ ನಿಮ್ಮದು ಅದು ಫೋನ್ ನಂಬರ್ ನೋಡಿದೆ ರೀ ಸರ್, ಕಾಲ್ ಮಾಡಿದೆ. ಅದು ನನ್ನ ಹೆಸರಲ್ಲಿ ಆಲ್ರೆಡಿ ಇದೆ, ಹತ್ತು ಲಕ್ಷ ರೂಪಾಯಿ ಸಾಲ ಅಂದು ತೋರಿಸ್ತಾ ಇದೆ ರೀ ಸರ್.
ಏನು ವಿಷಯ?
ಅದು ಏನು ಪ್ರೊಸೀಜರ್ ಐತ್ರಿ ಸರ್? ನಾನು ತೊಗೊಂಡಿದ್ದಿಲ್ಲ, ಬಟ್ ಅದು ತೋರಿಸ್ತೈತಿ.
ನಿಮ್ಮ ಹೆಸರಲ್ಲಿ ಹತ್ತು ಲಕ್ಷ ಸಾಲ ತೋರಿಸ್ತಿದ್ಯಾ?
ಹಾಂ, ಹತ್ತು ಲಕ್ಷ ಸಾಲ ಗ್ರಾಮೀಣ ಕೋಟಾಲ್ಲಿ ನಾನು ಸಾಲ ತೊಗೊಳಕ್ಕೆ ಹೋದೆ. ಇಲ್ಲಮ್ಮ, ಆಲ್ರೆಡಿ ನಿಮ್ಮ ಹೆಸರಲ್ಲಿ ಹತ್ತು ಲಕ್ಷ ರೂಪಾಯಿ ಸಾಲ ಐತೆ ಅಂತ ಹೇಳಿದ್ರು. ಇನ್ನು ಜಸ್ಟ್ ನಾನು ನಿಮ್ಮ ನಂಬರ್ ಮೊಬೈಲ್ ಒಳಗೆ ನೋಡಿ ನಿಮಗೆ ಕಾಲ್ ಮಾಡಿದೆ ರೀ ನಾನು. ಈ ಥರ.
ಹ್ಞೂ ಹ್ಞೂ ಯಾವ ಊರಮ್ಮ ಇದು?
ಇದು ಸಿಂದಗಿರಿ, ಬಿಜಾಪುರ ಡಿಸ್ಟ್ರಿಕ್ಟ್ ಒಳಗೆ ಟಿ ಸಿ ಸಿಂದಗಿ ಅಂತ ಬರ್ತದೆ.
ಯಾವ ಸಂಘದಲ್ಲಿದ್ದೀರಿ ನೀವು?
ನಾನು ಧರ್ಮಸ್ಥಳ ಒಳಗಿದ್ದೀನಿ ರೀ, ಮತ್ತು ಇದು ಗ್ರಾಮೀಣ ಕೋಟಾ ಒಳಗಿದ್ದೀನಿ ರೀ.
ಓಕೆ.
ಬಂಧನ್ ಬ್ಯಾಂಕ್ ಒಳಗೆ ಬಂಧನ್ ಬ್ಯಾಂಕ್ ಒಳಗೆ ಇದ್ದೀನಿ ರೀ.
ಹಾಂ
ನಾನು ಗ್ರಾಮೀಣ ಕೋಟಾ ಅಲ್ಲಿ ರೀ ಒಂದು ಜರ ಎಜುಕೇಷನ್ ಸಾಲ ಅಂತ ತೊಗೊಳಕ್ಕೆ ಹೋಗಿದ್ದೆ. ಇಲ್ಲಮ್ಮ, ಬರಂಗಿಲ್ಲ, ಆಲ್ರೆಡಿ ನಿಮ್ಮ ಹೆಸ್ರ ಮೇಲೆ ಹತ್ತು ಲಕ್ಷ ಸಾಲ ಐತೆ ಅಂತ ಹೇಳಿದ್ರು. ನಾನು ತೊಗೊಂಡಿಲ್ಲ ರೀ ಹತ್ತು ಲಕ್ಷ ರೂಪಾಯಿ ಸಾಲ.
ಹಾಂ ಹಾಂ
ಇದು ಎಲ್ಲಿದೆ ಅಪ್ಪ ಹೇಳೋಣ, ಬ್ಯಾಂಕ್ ಹೆಸರು ಬರ್ತಾ ಇಲ್ಲಮ್ಮ ಅಂತೇಶಂದ್ರೆ ಅವರು. ಆಲ್ರೆಡಿ ಹತ್ತು ಲಕ್ಷ ಮ್ಯಾಗಲಿಂದ ಆಧಾರ್ ನಂಬರ್ ಹೊಡೆಯೋನು ಬರ್ತೈತೆ ಅಂತೇಶಂದ್ರೆ ಅವರು.
ಹಾಂ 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 ಹ್ಞೂ
ಅದು ಹ್ಯಾಂಗೆ ಮಾಡಿ ಅದು ನೀವು ನೀವು ಇದು ನೋಡಿದೆ ನಾ, ನೀವೇ ಮಾತಾಡ್ತೀರಲ್ಲ ನಮ್ಮ ಮೊಬೈಲ್ ಒಳಗೆ ರೀ.
ಹಾಂ ಹೌದಮ್ಮ. ಅಮ್ಮ, ಈಗ ಹತ್ತು ಲಕ್ಷ ಹತ್ತು ಲಕ್ಷ ಸಾಲ ತೋರಿಸ್ತಿರೋದು ಯಾವ ಸಂಘದಲ್ಲಮ್ಮ?
ಅದೇ ನಿಮಗೆ ಕೇಳಿದ್ರೆ ಅದು ಹ್ಯಾಂಗೆ ಮಾಡಬೇಕು? ಅದು
ಗ್ರಾಮೀಣ ಕೂಟದಲ್ಲ, ಧರ್ಮಸ್ಥಳ ಸಂಘದಲ್ಲ?
ಅದು ಹೆಸರೇ ಬಂದಿಲ್ಲ ರೀ ಸರ್. ಅದು ಗ್ರಾಮೀಣ ಕೋಟಾನೂ ಅಲ್ಲ, ಬಂಧನ್ ಬ್ಯಾಂಕ್ನೂ ಅಲ್ಲ, ನಾ ತೊಗೊಂಡಿದ್ದ ಸಂಘನೇ ಅಲ್ಲ ರೀ ಸರ್. ಬರೀ ಹತ್ತು ಲಕ್ಷ ರೂಪಾಯಿ ಸಾಲ ಅಂತೇಳಿ ಅಷ್ಟೇ ಬರ್ತದೆ ರೀ ಅದು.
ಧರ್ಮಸ್ಥಳ ಸಂಘದ್ದು. ನೀವು ಎಷ್ಟು ತೊಗೊಂಡಿದ್ರಮ್ಮ?
ಹಾಂ, ಅದು ಒಂದು ಪ್ರಿಂಟ್ ತೆಗೆದು ನಾನು. ಹಾಂ ರೀ.
ನೀವು ಎಷ್ಟು ಸಾಲ ತೊಗೊಂಡಿದ್ರಿ ಧರ್ಮಸ್ಥಳ ಸಂಘದಲ್ಲಿ?
ನನಗೆ ಗ್ರಾಮೀಣ ಕೋಟಾದಲ್ಲಿ ದೀಡ್ ಲಕ್ಷ ರೂಪಾಯಿ ತೊಗೊಂಡಿದ್ದು ದೀಡ್ ವರ್ಷ ಮ್ಯಾಲೆ ಐತ್ರಿ, ಎರಡು ವರ್ಷ ಐತ್ರಿ ದೀಡ್ ಲಕ್ಷ ರೂಪಾಯಿ ತೊಗೊಂಡು.
ಹಾಂ
ನಾನು ಧರ್ಮಸ್ಥಳ ಒಳಗೆ ರೀ ಒಂದು ಲಕ್ಷ ರೂಪಾಯಿ ತೊಗೊಂಡಿದ್ದೆ. ಆಲ್ರೆಡಿ ಅದು ಮುಟ್ಟ್ಯದ ರೀ, ದೀಡ್ ವರ್ಷ ಐತ್ರಿ ಮುಟ್ಟಿ ಅದು.
ಹಾಂ ಮುಟ್ಟಿದೆ. ನಿಮ್ಗೆ ಉಳಿತಾಯ ದುಡ್ಡೆಲ್ಲ ಕೊಟ್ಟಿದ್ದಾರಾ ಅವರು?
ಮತ್ತು ಬಂಧನ್ ಹಾಂ ರೀ.
ಉಳಿತಾಯ ದುಡ್ಡೆಲ್ಲ ಕೊಟ್ರಾ?
ಹಾಂ ರೀ.
ಉಳಿತಾಯ ದುಡ್ಡೆಲ್ಲ ಕೊಟ್ಟಿದ್ದಾರಾ ಧರ್ಮಸ್ಥಳ ಸಂಘದವರು?
ಹಾಂ, ನಾ ಉಳಿತಾಯ ನಾನು ಕಟ್ತಾ ಇದ್ದೀನಿ, ಆರು ವರ್ಷ ಐತ್ರಿ. ನಾನು ಉಳಿತಾಯ ತೊಗೊಂಡಿಲ್ಲ ರೀ, ಎಲ್ಲ ಜಮಾ ಐತ್ರಿ ಅದು ಬ್ಯಾಂಕ್ ಒಳಗೆ. ನಾನೇ ಪ್ರತಿನಿಧಿ ಫಸ್ಟ್ ಇದ್ದೀನಿ.
ಅಲ್ಲಮ್ಮ, ಧರ್ಮಸ್ಥಳ ಸಂಘದಲ್ಲಿ ನಿಮಗೆ ಉಳಿತಾಯ ದುಡ್ಡೆಲ್ಲ ಸಿಕ್ತಾ ಸಿಗ್ಲಿಲ್ವಾ?
ಉಳಿತಾಯ ದುಡ್ಡು ಮತ್ತು ಅವ್ರು ಜಮಾ ಮಾಡ್ಕೊತಾರೆ ರೀ ವಾರ ವಾರ ರೀ. ನಾವು ತೊಗೊಂಡಿಲ್ಲ ರೀ, ಅದು ಅಲ್ಲೇ ಜಮಾ ಐತ್ರಿ ಸರ್.
ಹಾಂ, ಒಂದು ಲಕ್ಷ ಸಾಲ ತೊಗೊಂಡಿದ್ರಿ ಅಷ್ಟೇ ನೀವು.
ಹಾಂ, ತೊಗೊಂಡಿದ್ರಿ, ಆಲ್ರೆಡಿ ಕ್ಲಿಯರ್ ಆಗ್ಯದ ರೀ ಸರ್ ಅದು. ನಾನು ಹೊಳ್ಳಿ ತೊಗೊಂಡಿಲ್ಲ ರೀ, ರೀಮೌಂಟ್ ತೊಗೊಂಡಿಲ್ಲ ನಾನು.
ಮತ್ತೆ ಯಾಕೆ ಹತ್ತು ಲಕ್ಷ ಸಾಲ ತೋರಿಸ್ತಾ ಇದೆ?
ಯಾಕಂದ್ರಿ ಇದು ನಂಗೆ ಅದೇ ಏನು ಪ್ರತಿನಿಧಿ ಫಸ್ಟ್ ಐತೆ ಅಂತ ತೋರಿಸ್ತದ ಏನು ಎಲ್ಲ ಎಲ್ಲದು ಎಲ್ಲದ ಮ್ಯಾಲೆ ಅದು ಏನು ಅದು ಓಡಿ ಅದು ಎಲ್ಲರಿಗೆ ಡಿ ಪಿ ಇರ್ತದೆ, ಅದು ತೋರಿಸ್ತೈತಿ, ಅದೇ ಗೊತ್ತಾಗ್ತಾ ಇಲ್ಲ ನನಗೆ ರೀ.
ನಿಮ್ಮ ಸಂಘದಲ್ಲಿ ಎಷ್ಟು ಜನರದ್ದು ತೋರಿಸ್ತಾ ಇದೆ?
ಹಾಂ ರೀ.
ನಿಮ್ಮ ಸಂಘದಲ್ಲಿ ಎಷ್ಟು ಜನಕ್ಕೆ ಇದೇ ಥರ ತೋರಿಸ್ತಾ ಇದೆ?
ಏನಂದಿರಿ ಸರ್?
ನಿಮ್ಮ ಸಂಘದಲ್ಲಿ ಎಷ್ಟು ಜನಕ್ಕೆ ಈ ಥರ ತೋರಿಸ್ತಾ ಇದೆ? ನಿಮ್ಮ ಒಬ್ರಿಗೇನಾ ಇಲ್ಲ ಬೇರೆಯವ್ರಿಗೂ ತೋರಿಸ್ತಾ ಇದೆಯಾ?
ಹಲೋ.
ಕೇಳ್ತಿದ್ದೀನಮ್ಮ?
ಹಲೋ,
ಹಾಂ, ಹಲೋ ರೀ ಸರ್, ಹೇಳಿರಿ.
ನಿಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ರಿ? ಎಷ್ಟು ಜನಕ್ಕೆ ಈ ಥರ ತೋರಿಸ್ತಾ ಇದೆ?
ಹತ್ತು ಹತ್ತು ಜನ ಹತ್ತು ಜನ. ನನಗೆ ಒಬ್ಬಾಕಿನೇ ನಾನು ಚೆಕ್ ಮಾಡೀನಿ ರೀ, ಉಳ್ಕಿದವ್ರದ್ದು ನಾ ಇಲ್ಲ. ನಾ ಮೊನ್ನೆ ಸಾಲ ತೊಗೊಳಕ್ಕೆ ಹೋಗಿದ್ದೆ ರೀ ಬೇರೆ ಬ್ಯಾಂಕಿಗೆ.
ಹಾಂ.
ಇಲ್ಲಮ್ಮ, ಆಲ್ರೆಡಿ ನಿಮ್ಮ ಹೆಸರಲ್ಲಿ ಹಲ್ಲ ಹತ್ತು ಲಕ್ಷ ಸಾಲ ಐತಲ್ಲ, ಎಲ್ಲಿ ತೊಗೊಂಡ್ರಿ ಅಂದ್ರೆ ನಾ ಎಲ್ಲೂ ತೊಗೊಂಡಿಲ್ಲ ರೀ ಸರ್, ನಿಮ್ಮ ಬ್ಯಾಂಕ್ ಬಿಟ್ಟು ಬೇರೆ ಕಡೆ ಅಂದರೆ, ಇಲ್ಲಮ್ಮ ಆಲ್ರೆಡಿ ಬರ್ತಾ ಐತಿ, ಎಲ್ಲಿ ಆ ಡೀಟೇಲ್ಸ್ ನಮ್ಗೆ ಪ್ರಿಂಟ್ ಕೊಡಿರಿ. ನಾನು ಅದು ಪ್ರಿಂಟರ್ ಮಷಿನ್ ಬಂದೈತಮ್ಮ, ಮೊಬೈಲ್ ಒಳಗೆ ನೀವು ಈ ಕಡೆ ಬಿಡ್ತೀನಿ ತಗೋರಿ ಅಂದ್ರೆ ಅವ್ರು ವಾಟ್ಸಪ್ ಹಾಕ್ತೀನಿ ಅಂದರು, ಹಾಕೇ ಇಲ್ಲ ರೀ ಅವ್ರು ಯಾರು.
ಹಾಂ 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 ಹಾಂ
ಅದು ಪ್ರಿಂಟ್ ತಕ್ಕೊಂಡು ಬಂದು ನಿಮ್ಮ ಮೊಬೈಲಿಗೆ ವಾಟ್ಸಪ್ ಹಾಕಲಿ ಏನು ರೀ ಸರ್ ಅದು?
ಹಾಂ ತಗೊಳ್ಳಿ ತಗೊಳ್ಳಿ, ಹಾಕಿ, ನಾನು ವಾಟ್ಸಪ್ಗೆ ಹಾಕಿ.
ಹಾಂ, ಇವತ್ತು ಸಂಜೆ ತಕ್ಕೊಂಡು ಹಾಂ.
ನೋಡ್ಬಿಡು ಅದನ್ನ ವಾಟ್ಸಪ್ಗೆ ಹಾಕಿಮ್ಮ.
ಹಾಂ ರೀ.
ಆಮೇಲೆ ಈಗ ನಿಮ್ಗೆ ಹತ್ತು ಲಕ್ಷ ಅಂತ ಯಾಕೆ ತೋರಿಸ್ತಾ ಇದೆ? ಇವ್ರು ಧರ್ಮಸ್ಥಳ ಸಂಘದವ್ರು ಏನು ಮಾಡ್ತಾ ಇದಾರಮ್ಮ ಇವರು ಕಚಡಗಳು?
ಹಾಂ, ನನಗೆ ಗೊತ್ತಾಗಲ್ಲ. ಹತ್ತು ಲಕ್ಷ ರೂಪಾಯಿ ನಾನು ಎಲ್ಲಿ ತೊಗೊಂಡೇ ಇಲ್ಲ, ಆಲ್ರೆಡಿ ಬರ್ತಾ ಐತ್ರಿ ನನ್ನ ಹೆಸರು ಮ್ಯಾಲೆ. ಹಾಂ, ಹತ್ತು ಲಕ್ಷ ಸಾಲ ಐತಂದು ತೋರಿಸ್ಲಾಕತ್ತದ ರೀ.
ಹ್ಞೂ ನೀವು ಚೆಕ್ ಮಾಡಿಸಿದ್ದಕ್ಕೆ ನಿಮ್ಗೆ ಗೊತ್ತಾಯಿತು. ಬೇರೆಯವ್ರು ಚೆಕ್ ಮಾಡಿಸಿದ್ರೆ ಅವ್ರಿಗೆ ಏನಾಗಿರುತ್ತೋ ಗೊತ್ತಿಲ್ಲ.
ಇಲ್ಲ ರೀ, ನಾನು ಬೇರೆ ಬ್ಯಾಂಕ್ ಒಳಗೆ ಬರೀ ಐವತ್ತು ಸಾವಿರ ರೂಪಾಯಿ ತೊಗೊಂಡೀನಿ ರೀ.
ಹ್ಞೂ
ಬಂಧನ್ ಬ್ಯಾಂಕ್ ಒಳಗೆ, ಎಚ್ ಡಿ ಎಫ್ ಸಿ ಒಳಗೆ ಬರೀ ಇಪ್ಪತ್ತು ತೊಗೊಂಡೀನಿ. ಗ್ರಾಮೀಣ ಒಳಗೆ ಒಂದು ಐವತ್ತು ತೊಗೊಂಡೀನಿ. ಆಲ್ರೆಡಿ ಪೇಡ್ ಆಗೈತೆ ರೀ ಅರ್ಧ ಸಾಲ ಅದು ಗ್ರಾಮೀಣ ಒಳಗೆ.
ಓಕೆ, ಈಗ ನಿಮ್ಗೆ ಧರ್ಮಸ್ಥಳ ಸಂಘದಲ್ಲಿ ನಿಮಗೆ ಹತ್ತು ಲಕ್ಷ ಅಂತ ಸಾಲ ತೋರಿಸ್ತಾ ಇದೆ, ತಗೊಂಡಿದ್ದು ಒಂದೇ ಲಕ್ಷ ಅಷ್ಟೇ ನೀವು, ಅದು ಮುಗಿಸಿದ್ದೀರಾ.
ಮತ್ತು ಹಾಂ ಹಾಂ ಒಟ್ಟಿಗೆ ಮತ್ತೆ ದೀಡ್ ವರ್ಷ ಐತ್ರಿ ಸರ್. ಹೊಳ್ಳಿ ರೀ ಅಮೌಂಟೇ ತೊಗೊಂಡಿಲ್ಲ ನಾನು, ಬರೀ ಉಳಿತಾಯ ಕಟ್ಕೋತ ಹೊಂಟೀನಿ ರೀ ಇಪ್ಪತ್ತು ಇಪ್ಪತ್ತು ರೂಪಾಯಿ ವಾರಕ್ಕೆ.
ಹಾಂ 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 ಹಾಂ
ನಾನೇ ಪ್ರತಿನಿಧಿ ಫಸ್ಟ್ ಇದ್ದೀನಿ, ಅದಕ್ಕಲ್ಲೇ ನನ್ನ ಹೆಸ್ರ ಮೇಲೆ ಎಲ್ಲರದು ಸಾಲ ತೋರಿಸ್ತಂತ ಹ್ಯಾಂಗೆ ರೀ ಇದು?
ಹೆಂಗಿದೆ ಅವ್ರು ಕೇಳಿ, ಅವ್ರ ಕತ್ತನ್ ಪಟ್ಟಿ ಹಿಡಿದು ಕೇಳಿ ಅಮ್ಮ ಅವ್ರಿಗೆ. ಮನೆ ಹತ್ರ ಯಾರಮ್ಮ ನೀವು ಆಧಾರ್ ಕಾರ್ಡು ಪ್ಯಾನ್ ಕಾರ್ಡ್ ಎಲ್ಲ ಕೊಟ್ಟಿದ್ರ ಅವ್ರಿಗೆ? Aadhaar card, PAN card, ration card ಎಲ್ಲ?
ಈಗ ಆಲ್ರೆಡಿ ಇದು ಮನಿಗೆ ಬಂದಾರಂತೆ ರೀ ಸರ್. ಅದು ಏನೋ ರೇಷನ್ ಕಾರ್ಡ, ಆಧಾರ್ ಕಾರ್ಡ ಕೊಡುವಂತ ಜನ ಮಾಸ್ತರ್ ಟೀಚರ್ ಅಂಗನವಾಡಿಯವ್ರು ಬಂದಾರಂತೆ ರೀ ವಿಸಿಟಿಗೆ. ಆಧಾರ್ ನಾ ಇದು ನೋಡಿ ಇನ್ನು ಮೊದಲು ಇದು ನಿಮ್ದು ಇನ್ನ ಇದು ವಿಡಿಯೋ ನೋಡಿದೆ ರೀ, ನೋಡಿ ನಿಮ್ಗೆ ಮೊದಲು ಕಾಲ್ ಮಾಡಿ ಕೇಳಬೇಕು.
ಹಾಂ
ಇದು ಅಂಗನವಾಡಿ ಏನೋ ಜನಗಣತಿ ಮಾಡ್ಲಾಕತ್ತಾರತ್ತಲ್ಲ ರೀ, ಬಿ ಪಿ ಎಲ್ ಕಾರ್ಡ ಮತ್ತು ಗ್ರಾಮೀಣ ಇದು ಗೃಹಲಕ್ಷ್ಮಿ
ಹ್ಞೂ ಅಲ್ಲ, ಜನಗಣತಿದ್ ಬಿಡಿ, ಜನಗಣತಿದೆ ಅದು ಬೇರೆ. ಆದರೆ ಅದ್ರ ಜೊತೆಗೆ ಧರ್ಮಸ್ಥಳ ಸಂಘದವ್ರು ಬಂದ್ಬಿಟ್ರೆ ಏನು ಮಾಡ್ತಾರೆ ಅವ್ರು?
ಬೇರೆ.
ಆಧಾರ್ ಕಾರ್ಡ್ ಪಾನ್ ಕಾರ್ಡ್ ಕೊಟ್ಟರೆ ನಿಮ್ಗೆ ಹೆಂಗೋ ಹತ್ತು ಲಕ್ಷ ತೋರಿಸಿದ್ರೆ ನೆಕ್ಸ್ಟ್ ಇನ್ನೂ ತೊಂದರೆ ಕೊಡಲ್ಲ ಅಂತ ಏನು ಗ್ಯಾರಂಟಿ ನಿಮಗೆ?
ಮತ್ತು ಅವ್ರು ಎಸ್ ಬಿ I ತೊಗೊಂಡಾರ ರೀ, ನಡ್ಬರ್ಕ ಹೋದ ವರ್ಷ ತೊಗೊಂಡಾರ ರೀ ಅವರು ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ. ಅದು ಯಾರ್ಯಾರು ಇದ್ದೀರಮ್ಮ ಅವ್ರು ಎಲ್ಲರದು ಪ್ಯಾನ್ ಕಾರ್ಡ್ ಆಧಾರ್ ಕಾರ್ಡ್ ಕೊಡು ಅಂದಾರ ರೀ. ಯಾರು ಎಸ್ ಬಿ ಅದಾರ ಅವ್ರ ಕೈಯಾಗ ಕೊಟ್ಟಿವಿ, ಎಸ್ ಬಿ ಅವ್ರ ಕೈಯಾಗ ಕೊಟ್ಟಿವಿ ರೀ, ಬೇರೆದವ್ರ ಕೈಯಾಗ ಕೊಟ್ಟಿಲ್ಲ ರೀ. ಯಾರು ಅಮೌಂಟ್ ತುಂಬ್ಕೊಂಡು ನಮ್ಮದು ಲೋನ್ ಹಾಕ್ಕೊತಾರೆ ಅವ್ರ ಕೈಯಾಗ ಕೊಟ್ಟಿವಿ ರೀ ನಾವು.
ಅವರೇ ಮಾಡಿರೋದು ಇದನ್ನ. ಧರ್ಮಸ್ಥಳ ಸಂಘದವ್ರು ಇಷ್ಟೊಂದು ಮೋಸ ಮಾಡ್ತಾರ ನಮ್ಮ ಹೆಣ್ಮಕ್ಳಿಗೆ, ಬಡ ಬಡವ್ರಿಗೆ? ಹಾಂ, ಬಡವ್ರದ್ದು ಇಷ್ಟೊಂದು ದುಡ್ಡು ತಿನ್ಬೇಕವರು ವೀರೇಂದ್ರ ಹೆಗ್ಗಡೆ ಅವರು.
ಅದೇನು ಗೊತ್ತು ಇದು ನೋಡಿರಿ ನಾ
ಈ ಮುಂದೆ ಏನು ಮಾಡ್ತೀರಮ್ಮ ಹಿಂಗೆ ಹಿಂಗೆ ಹತ್ತು ಲಕ್ಷ ಆಗ್ಬಿಟ್ರೆ ನಿಮ್ಮ ಮನೆ ಹಾಳಾಗೋಯ್ತಲ್ಲ, ಏನು ಮಾಡ್ತೀರಾ ಇವಾಗ?
ಅದೇ ನಂಗೆ ಅದೇ ಗೊತ್ತಾಗ್ತಾ ಇಲ್ಲ ರೀ ಸರ್, ಅದು ನಿಮ್ಗೆ ಕೇಳಿದೆ ನಾನು ಹಂಗೆ ಮಾಡ್ಬೇಕು ಅದು.
ಏನು ಮಾಡ್ತೀರಾ ಮುಂದೆ ಹೇಳಿ? ಕಂಪ್ಲೇಂಟ್ ಕೊಡ್ತೀರಾ ಇಲ್ಲ ಹಿಂಗೆ ಹತ್ತು ಲಕ್ಷನ ಅವ್ರಿಗೆ ಕಟ್ತೀರಾ ಹೆಂಗೆ?
ಇನ್ನೊಂದು ಸರ ಅದು ಪ್ರಿಂಟ್ ತಕ್ಕೋತೀನಿ ರೀ ಸರ್, ನಿಮ್ಮ ವಾಟ್ಸಪ್ಪಿಗೆ ಹಾಕ್ತೀನಿ ರೀ. ಎಲ್ಲ ಬ್ಯಾಂಕ್ಗಳಿಗೆ ಇನ್ನೊಂದು ಸರ್ತಿ ರೀ ಇನ್ಕ್ವೈರಿ ಮಾಡ್ತೀನಿ ರೀ. ಮಾಡಿ ಮುಂದಿನ ಪ್ರೊಸೀಜರ್ ನಾನು ವಕೀಲ್ರಿಗೆ ಕೇಳ್ತೀನಿ ರೀ ಸರ್.
ನಿಮ್ಮ ಧರ್ಮಸ್ಥಳ ಸಂಘದವ್ರು ಬರ್ತಾರಲ್ಲ ಮನೆ ಹತ್ರ, ಅವ್ರನ್ನ ಕೇಳಿ ನೋಡಿ, ಕಲೆಕ್ಷನ್ ಮಾಡಿದ್ರಲ್ಲ ಅವ್ರನ್ನ, ಯಾಕೆ ಈ ಥರ ತೋರಿಸ್ತಾ ಇದ್ದೀರಾ?
ಹ್ಞೂ
ಹತ್ತು ಲಕ್ಷ ನಾನು ಯಾವಾಗ ತಗೊಂಡಿದ್ದೆ?
ಹಾಂ ಇವತ್ತು ಹ್ಞೂ
ಒಂದು ಲಕ್ಷ ಕಟ್ಟಿದ್ದು ಆಲ್ರೆಡಿ ಮುಗಿದೋಯ್ತು ನಂದು, ಇನ್ನೇನು ಇಲ್ಲ, ನಿಮಗೂ ನಮಗೂ ಸಂಬಂಧನೇ ಇಲ್ಲ. ಹತ್ತು ಲಕ್ಷ ಅಂತ ಯಾಕೆ ತೋರಿಸ್ತಾ ಇದ್ದೀರಾ ನನ್ನ ಅಕೌಂಟಲ್ಲಿ ಅಂತ ಕೇಳಿ ನೋಡಿ ಅವ್ರಿಗೆ.
ಹಾಂ, ಕೇಳ್ತೀನಿ ರೀ.
ಹಾಂ, ಹಿಂಗೆ ಆಗ್ಬಿಟ್ರೆ ಬಡವರು ಎಲ್ಲೋ ಹೋಗ್ಬೇಕಮ್ಮ ಹತ್ತು ಲಕ್ಷ ಮನೆ ಹಾಳು ಮಾಡ್ಕೊಂಡು.
ಹ್ಞೂ
ಬೇರೆಲ್ಲೂ ನಿಮಗೆ ಸಾಲ ಸಿಗಬಾರ್ದು ಅಂತ ಧರ್ಮಸ್ಥಳ ಸಂಘದವ್ರು ಎಷ್ಟೊಂದು ಟಾರ್ಚರ್ ಕೊಡ್ತಿದಾರ.
ಆಯ್ತು ರೀ, ಕೇಳಿ.
ಹಾಂ, ಎಲ್ಲೂ ಸಾಲ ಸಿಗಬಾರ್ದು ಅಂತ ಎಷ್ಟೊಂದು ತೊಂದರೆ ಕೊಡ್ತಾ ಇದಾರೆ.
ಹ್ಞೂ
ವೀರೇಂದ್ರ ಹೆಗ್ಗಡೆ ಅವ್ರು ಇದನ್ನೇ ಹೇಳಿ ಕಳ್ಸಿರೋದು.
ಹೌದು ರೀ ಸರ.
ಏನಮ್ಮ ಈಗ ಹೇಳಿಮ್ಮ, ವಿಜಯ ಧರ್ಮಸ್ಥಳ ಸಂಘ ಮೋಸ ಇಲ್ಲ ಅಂತ.
ನಾನು ಹಾಂ ರೀ, ಧರ್ಮಸ್ಥಳ ಸಂಘ ಏನಂದಿರಿ ಸರ್?
ಹಾಂ, ಮೋಸ ಇಲ್ವಾ?
ಅಮೌಂಟ್ ಅಂದು ಏನಂದಿರಿ ಸರ್?
ಅಲ್ಲ, ಸಂಘ ಇವಾಗ ಮೋಸ ಇಲ್ವಾ ಧರ್ಮಸ್ಥಳ ಸಂಘ? ಈಗ ಹೇಳಿ, ಮೋಸ ಇದೆಯಾ ಮೋಸ ಇಲ್ವಾ?
ಚಲ್ತಿ ಐತ್ರಿ ಸರ್, ಎಲ್ಲರೂ ರೊಕ್ಕ ಕಟ್ತಾ ಇದಾರೆ ಅದ್ರ ಒಳಗೆ ರೀ.
ಅಲ್ಲ, ಅವರು
ನಾನೇ ಸಾಲ ತೊಗೊಂಡಿಲ್ಲ ರೀ ಸರ್. ಹಾಂ
ನೀವು ಸಾಲನೇ ತೊಗೊಂಡಿಲ್ಲ, ನಿಮ್ಗೆ ಯಾಕೆ ಹತ್ತು ಲಕ್ಷ ತೋರಿಸ್ತಾ ಇದೆಯಮ್ಮ?
ಹಾಂ, ನನಗೆ ನಾನೇ ಸಾಲ ತೊಗೊಂಡಿಲ್ಲ ರೀ.
ಸಂಘಕ್ಕೆ ತೋರಿಸ್ಬೇಕದು, ಸಂಘಕ್ಕೆ ಡಿ ಪಿಗೆ ಅದು ತೋರಿಸ್ಬೇಕು.
ಹ್ಞೂ
ಒಬ್ಬೊಬ್ರಿಗೂ ಅಕೌಂಟಲ್ಲಿ ಹತ್ತು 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 ಲಕ್ಷ ಅಂತ ಡಿ ಪಿ ತೋರಿಸ್ಬಿಟ್ರೆ ಹೆಂಗೆ ಇದು ದುಡ್ಡು?
ಹಾಂ, ಅದೇ ನಾನು ಡೀಟೇಲ್ಸ್ ತಕ್ಕೊಂಡು ನಿಮ್ಗೆ ಮತ್ತೆ ಕಾಲ್ ಮಾಡ್ತೀನಿ ರೀ ಸರ್. ನಾನು ಬ್ಯಾಂಕಿಗೆ ಬಂದೀನಿ.
ತೊಗೊಳ್ಳಿಮ್ಮ, ಡೀಟೇಲ್ಸ್ ತೊಗೊಂಡು ಕಾಲ್ ಮಾಡಿಮ್ಮ ನನಗೆ.
ಹಾಂ ರೀ, ಕಾಲ್ ಮಾಡ್ತೀನಿ ರೀ ಸರ್.
ನಿಮ್ಮ ಹೆಸರು?
ತುಂಬ thanks ರೀ ನೀವು ಮಾತಾಡಿದ್ದು. ನೀವು ಮತ್ತೊಮ್ಮೆ ಫೋನ್ ಎತ್ತಿರಿ ಸರ್ ನಂದು.
ಹೆದರ್ಬೇಡ ಹೆದರ್ಬೇಡಿ, ನಾನು ಇರ್ತೀನಿ ಬನ್ನಿ.
ಹಾಂ ಹಾಂ
ಆ ಡೀಟೇಲ್ಸ್ ಎಲ್ಲ ತೊಗೊಂಡು ನಂಗೆ ಕಾಲ್ ಮಾಡಿಮ್ಮ. ನಿಮ್ಮ ಹೆಸರಮ್ಮ?
ನನ್ನ ಹೆಸರು ಸುಶೀಲಾ ರೀ ಸರ್.
ಯಾವ ಸಂಘ ನಿಮ್ಮದು?
ಹಾಂ ರೀ ಸರ್.
ಯಾವುದು ಸಂಘ?
ಹಲೋ,
ಸಂಘ ಯಾವುದಮ್ಮ ನಿಮ್ಮದು?
ಸಂಘ ಧರ್ಮಸ್ಥಳ ರೀ.
ಅಲ್ಲ, ಅದರಲ್ಲಿ ಒಂದು ಹೆಸರು ಇರುತ್ತಲ್ಲ ನಿಮ್ಮೂರಿಗೆ.
ಹಾಂ, ಕಿಸ್ಮತ್ ಗ್ರೂಪ್ ಅಂತ ಐತ್ರಿ ಧರ್ಮಸ್ಥಳ.
ಯಾವುದು?
ಕಿಸ್ಮತ್ ಸಂಘ.
ಆಯ್ತಮ್ಮ, ನೀವು ಹೆದರ್ಕೋಬೇಡಿ. ಆ ಡೀಟೇಲ್ಸ್ ತೊಗೊಂಡು ನನಗೊಂದು ವಾಟ್ಸಪ್ ಮಾಡಿಮ್ಮ, ನಿಮ್ಮ ಹತ್ರ ಮಾತಾಡ್ತೀನಿ ನಾನು.
ಹಾಂ, ಆಯ್ತು ರೀ ಸರ್.
ಹ್ಞೂ, ಯಾವ ಊರಮ್ಮ ಇದು?
ಇದು ಸಿಂದಗಿ ಅಂತ ಬರ್ತೈತೆ ರೀ, ಬಿಜಾಪುರ ಡಿಸ್ಟ್ರಿಕ್ ಒಳಗೆ ಒಂದು ತಾಲೂಕು ಅಂತ ಐತ್ರಿ.
ಸಿಂದಗಿ.
ಹಾಂ,
ಸಿಂದಗಿ, ಹಾಂ ಹಾಂ, ಸರಿಮ್ಮ, ಆಯಿತು. ಹ್ಞೂ, ಮಾಡಿಮ್ಮ, ತೊಗೊಂಡು ನಂಗೆ ವಾಟ್ಸಪ್ ಮಾಡಿ, ಮಾತಾಡ್ತೀನಿ ನಿಮ್ಮ ಜೊತೆ.
ಹಾಂ ಹಾಂ, ಆಯ್ತು ಆಯ್ತು.
ಹ್ಞೂ.